ಜನವಾಡ ಗ್ರಾಮ ಪಂಚಾಯಿತಿಯಲ್ಲಿ ಮಕ್ಕಳ ರಕ್ಷಣಾ ಸಮಿತಿ ರಚನೆ. ಬೀದರ್ನ ಹೊರವಲಯದಲ್ಲಿರುವ ಡಾನ್ ಬೋಸ್ಕೋ ಹಾಗೂ ಅಜೀಂ ಪ್ರೇಮ್ಜಿ ಇವರ ಸಂಯುಕ್ತಾಶ್ರಯದಲ್ಲಿ ಬೀದರ್ ತಾಲೂಕಿನ ಜನವಾಡ ಗ್ರಾಮ ಪಂಚಾಯಿತಿಯಲ್ಲಿ ಮಕ್ಕಳ ರಕ್ಷಣಾ ಸಮಿತಿ ರಚನೆ ಮಾಡಲಾಯಿತು. ಈ ಕಾರ್ಯಕ್ರಮದಲ್ಲಿ ಡಾನ್ ಬೋಸ್ಕೋ ಸಂಸ್ಥೆಯ ನಿರ್ದೇಶಕರು ಫಾದರ್ ಸ್ಟೀವನ್ ಲೋರೆನ್ಸ್, ಜಿಲ್ಲಾ ಸಂಯೋಜಕರಾದ ಅಕ್ಷಯ್ ಕುಮಾರ್ ಅವರು ಹಾಗೂ ಜನವಾಡ ಗ್ರಾಮ ಪಂಚಾಯತ್ ಕಾರ್ಯದರ್ಶಿ ನಸರುದ್ದೀನ್, ಅಧ್ಯಕ್ಷರು ವಜಂತಾಬಾಯಿ ನಾಮದೇವರಾವ್, ಉಪಾಧ್ಯಕ್ಷರು ತುಕಾರಾಂ ತಂದೆ ನರ್ಸಿಂಗ್ ಮತ್ತು ಗ್ರಾಮ ಪಂಚಾಯತ್ನ ಸದಸ್ಯರು, ಆಶಾ ಅಂಗನವಾಡಿ ಕಾರ್ಯಕರ್ತರು, ಆರೋಗ್ಯ ಇಲಾಖೆಯ ಶೀತಲ್ ಮೇಡಂ, ಸರ್ಕಾರಿ ಶಾಲೆಯ ಮುಖ್ಯ ಗುರುಗಳು ಬಾಬುರಾವ್ ದಡ್ಡಪುರ್, ಕಿರಿಯ ಪ್ರಾಥಮಿಕ ಶಾಲೆಯ ಸೂರ್ಯಕಾಂತ್ ಸರ್ ಹಾಗೂ ಸಹ ಶಿಕ್ಷಕರು, ವಿದ್ಯಾರ್ಥಿಗಳು, ಪೋಷಕರು ಮತ್ತು ಸಮಾಜ ಸೇವಕರು ಮತ್ತು ಇನ್ನಿತರರು ಭಾಗಿಯಾಗಿದ್ದರು. ವರದಿ ರೋಹನ್ ವಾಗ್ಮಾರೆ.
ಈ ಅಜೀಂ ಪ್ರೇಮ್ಜಿ ಆ ವಿಪ್ರೋ ಆ ಒಂದು ಸಂಸ್ಥೆಯ ಒಬ್ಬ ಫೌಂಡರ್, ಸಂಸ್ಥಾಪಕ. ಅವರು ಈ ಒಂದು ಭಾರತ ದೇಶದಲ್ಲಿ ಗ್ರಾಮಗಳ ಒಂದು ದೇಶವಾಗಿದೆ, ಇವತ್ತು ಸಿಟಿಗಳಲ್ಲೆಲ್ಲ ಬೆಳೆದು ಬಿಟ್ಟಿದೆ. ಆದ್ರೆ ನಮ್ಮ ಗ್ರಾಮಗಳಲ್ಲಿ ಮಕ್ಕಳಿಗೆ ಮೂಲಭೂತ ಒಂದು ಅವಕ ಆ ಅವಶ್ಯಕತೆ, ಅವರಿಗೆ ಅವಕಾಶ ಸಿಗ್ತಾ ಇಲ್ಲ. ಅಂತಹ ಒಂದು ಮೂಲ ಉದ್ದೇಶದಿಂದ ಅವರು ಆ, ನಮ್ಮ ಡಾನ್ ಬೋಸ್ಕೋ ಸಂಸ್ಥೆಯ ಜೊತೆಗೆ ಕೈ ಜೋಡಿಸಿ ಈ ಒಂದು ಚಟುವಟಿಕೆ ಕೇಂದ್ರವನ್ನ ಕಳೆದ ಒಂದು ವರ್ಷದಿಂದ ಮಾಡ್ಕೊಂಡ್ ಬಂದಿದ್ದಾರೆ. ಅದರಲ್ಲಿ ಇಂತಹ ಮಕ್ಕಳ ರಕ್ಷಣಾ ಸಮಿತಿ ಎಲ್ಲಾ ಗ್ರಾಮಗಳಲ್ಲೂ ರಕ್ಷಣೆ ಆಗ್ಬೇಕು ಅಂತ ಒಂದು ಮೂಲ ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮವನ್ನ ಇವತ್ತು ನಮ್ಮ ಗ್ರಾಮದ ಜನವಾಡದ ಗ್ರಾಮದಲ್ಲಿ ನಾವು ಹಮ್ಮಿಕೊಂಡಿದ್ವಿ. ಮೂಲ ಉದ್ದೇಶ ಏನಂದ್ರೆ, ನಮ್ಮ ಮಕ್ಕಳಿಗೆ ಸಿಗಬೇಕಾದಂತಹ ಎಲ್ಲಾ ಮೂಲ ವ್ಯವಸ್ಥೆಗಳು ಸಿಗ್ಬೇಕು. ಇವತ್ತು ಅದ್ರ ಬಗ್ಗೆ ನಾವು ಮಾತನಾಡಿದ್ರೆ ಇವತ್ತು ನಮ್ಗೆಲ್ಲ ಒಂದ್ ಕಡೆ ಬೇಸರ ಆಗ್ತದೆ, ಎಲ್ಲ ನಮ್ಮ ಮನಸ್ಸು ತುಂಬಾ ನೋವಾಗ್ತದೆ. ಆ ಸರಿ ಹೇಳ್ದಾಗೆ ಶ್ರೀಮಂತರು ಶ್ರೀಮಂತರಾಗ್ತಿದ್ದಾರೆ, ಬಡವರು ಬಡವರಾಗಿನೇ ಇದ್ದಾರೆ. ಸೊ ಅದ್ರ ಬಗ್ಗೆ ನೆಗೆಟಿವ್ ಬಗ್ಗೆ ನಾನು ಮಾತಾಡಕ್ಕೆ ನಾನು ಖಂಡಿತ ನಾನು ಮಾತಾಡೋದಿಲ್ಲ. ಬದಲಿಗೆ ನಾವು ಏನ್ ಮಾಡಬಹುದು ಬರುವ ದಿನಗಳಲ್ಲಿ, ಆ ಪ್ರಾಜೆಕ್ಟ್ ಇದ್ರು ಇಲ್ದಿದ್ರು ಆದ್ರೂ ಸಹ ನಾವೆಲ್ಲರೂ ಒಟ್ಟಾಗಿ ಸೇರಿ ಯಾವ ರೀತಿ ಈ ಒಂದು ಕಾರ್ಯಕ್ರಮವನ್ನ ನಾವು ಮುಂದೆ ತಗೊಂಡು ಹೋಗಬಹುದು ಎಂಬ ಒಂದು ಆ, ದೂರದೃಷ್ಟಿಯಿಂದ ಆ, ನಾವು ಈ ಒಂದು ಕಾರ್ಯಕ್ರಮವನ್ನ ಖಂಡಿತ ಬರುವ ದಿನಗಳಲ್ಲಿ ಇನ್ನು ಯಶಸ್ವಿ ಹಾದಿಯಲ್ಲಿ ಆ, ನಡ್ಸ್ಕೊಂಡು ಹೋಗೋಣ. ಸರ್ಗಳು ಹೇಳಿದ ಹಾಗೆ ತುಂಬಾ ಜಾಗೃತಿ ಆಗ್ಬೇಕು. ಆ ಜಾಗೃತಿ ಆದಾಗ ಮಾತ್ರ ಈ ಒಂದು ಮಕ್ಕಳಿಗೆ ಒಂದು ಒಳ್ಳೆಯ ಭವಿಷ್ಯ, ಅವರ ರಕ್ಷಣೆಗೆ, ಅವರ ಹಕ್ಕುಗಳಿಗೆ ಖಂಡಿತ ರಕ್ಷಣೆ ಸಿಗ್ತದೆ. ಅದರಲ್ಲೂ ಮುಖ್ಯವಾಗಿ ಇವತ್ತು ನಾವು ಮಾತಾಡೋಕ್ಕಿಂತ ಇವತ್ತು ನಮ್ಮ ಮಕ್ಕಳು ಮಾತಾಡಿದ್ರೆ ಈ ಒಂದು ಸಮಿತಿಗೆ ಒಂದು ಒಳ್ಳೆ ಅರ್ಥ ಸಿಗ್ತಾ ಇತ್ತು. ಇವತ್ತು ನಮಗೆ ನಮ್ದೇ ಆದಂತಹ ಒಂದು ಆ ಯೋಚನೆ ಮೂಲಕ ನಾವು ಮಾತಾಡ್ತಿದ್ವಿ. ಆದ್ರೆ ಇಲ್ಲಿ ಕುಳಿತಿರುವಂತಹ ಮಕ್ಕಳು ಇವತ್ತು ಮೈಕ್ ಇಟ್ಕೊಂಡು ಮಾತಾಡೋ ಒಂದು ಆ ಸಾಮರ್ಥ್ಯ ಇಲ್ಲ.
ಆ ಒಂದು ಸಾಮರ್ಥ್ಯದ ಮಟ್ಟಿಗೆ ನಾವು ಬೆಳೆಸಿದ್ರೆ ಮಾತ್ರ ನಮ್ಮ ನಮಗೆ ಆ ಮಕ್ಕಳಿಗೆ ಒಂದು ಉತ್ತಮವಾದಂತಹ ಒಂದು ಭವಿಷ್ಯವಿದೆ. ಇಲ್ಲಾಂದ್ರೆ ಶ್ರೀಮಂತರು ಶ್ರೀಮಂತರಾಗಿರ್ತಾರೆ, ಬಡವರು ಬಡವರಾಗಿರ್ತಾರೆ. ಆ ಬಡವರ ಮಕ್ಕಳನ್ನ ಇನ್ನೂ ತುಳಿದು ತುಳಿದು ಇವತ್ತು ನಾವು ಜೈಲುಗಳಿಗೆಲ್ಲ ಹೋದ್ರೆ, ಸೆರೆಮನೆಗಳಿಗೆ ಹೋದ್ರೆ ಎಲ್ಲ ಬಡ ಮಕ್ಕಳೇ ಇವತ್ತು ಒಳಗಡೆ ಇರ್ತಾರೆ. ಹದಿನಾರು ಹದಿನೇಳು ವರ್ಷ ಕೆಳಗಡೆ ಇರೋ ಮಕ್ಕಳು ಇವತ್ತು ಕ್ರೈಮ್ಗೆ ಒಳಗಾಗ್ತಾರೆ. ನನಗಿನ್ನೂ ನೆನಪಿದೆ, ನಾನು ಸುಮಾರು ಇಪ್ಪತ್ತು ವರ್ಷಗಳ ಹಿಂದೆ ಬ್ಯಾಂಗ್ಳೂರ್ ರೈಲ್ವೆ ಸ್ಟೇಷನ್ ನಾನು ಸೇವೆ ಮಾಡ್ತಾ ಇದ್ದೆ. ಡೈಲಿ ಇನ್ನೂ ಇಪ್ಪತ್ತರಿಂದ ಮೂವತ್ತು ಮಕ್ಕಳು ಮನೆ ಬಿಟ್ಟು ಭಾರತ ದೇಶದ ಅನೇಕ ಒಂದು ರಾಜ್ಯಗಳಿಂದ ಆ ಒಂದು ಬ್ಯಾಂಗ್ಳೂರ್ ಸಿಟಿಗೆ ಬರ್ತಾರೆ. ಯಾಕೆ ಗೊತ್ತಾ? ತನ್ನ ಹೊಟ್ಟೆಪಾಡಿಗಾಗಿ. ಆದ್ರೆ ಇವತ್ತು ಆ ಕಳೆದ ಮೂವತ್ತು ವರ್ಷಗಳಿಂದ ನಮ್ಮ ಡಾನ್ ಬೋಸ್ಕೋ ಸಂಸ್ಥೆ ಅಲ್ಲಿರುವಂತಹ ಮಕ್ಕಳಿಗೆ ರಕ್ಷಣೆ ಮಾಡಿ ಪುನಃ ಅವರ ಆ ಗ್ರಾಮಗಳಿಗೆ ವಾಪಸ್ ಕಳಿಸ್ಕೊಡ್ತಾ ಇದೀವಿ. ಅಲ್ಲಿ ಉಟ್ಕೊಂಡಂತಹ ಒಂದು ಆಲೋಚನೆ ಇವತ್ತು ನಮ್ಮ ಕರ್ನಾಟಕದ ಅನೇಕ ಜಿಲ್ಲೆಗಳಲ್ಲಿ ಈ ಡಾನ್ ಬೋಸ್ಕೋ ಸಂಸ್ಥೆ ಇವತ್ತು ಈ ಒಂದು ಗ್ರಾಮಗಳಲ್ಲಿ ಇದು ಸೇವೆ ಮಾಡ್ತಾ ಇದೆ. ಮಕ್ಕಳು ಅಲ್ಲಿ ಓಡೋಕ್ಕಿಂತ ಮುಂಚೆ ಇಲ್ಲೇ ತಡೆದು ಇಲ್ಲೇ ಜನರಿಗೆ, ತಂದೆ ತಾಯಿಗೆ, ನಾಯಕ ನಾಯಕರಿಗೆ ಆ ಒಂದು ಜಾಗೃತಿಯನ್ನ ಮೂಡಿಸಿ ಮಕ್ಕಳಿಗೆ ಒಂದು ಒಳ್ಳೆ ಅವಕಾಶವನ್ನ ನೀಡಬೇಕೆಂಬ ಒಂದು ದೃಷ್ಟಿಯಿಂದ ಈ ಒಂದು ಸಂಸ್ಥೆ ಇವತ್ತು ಬೀದರ್ ಜಿಲ್ಲೆಯಲ್ಲಿ ಸೇವೆ ಮಾಡ್ತಾ ಇದೆ. ಸೊ ಪ್ರೀತಿಯ ಸ್ನೇಹಿತರೆ, ಈ ಸಂಸ್ಥೆಯೊಂದಿಗೆ ಇಡೀ ಸಮಾಜವೇ ನಾವು ಕೈ ಜೋಡಿಸಿ ಬರುವಂತಹ ದಿನಗಳಲ್ಲಿ ಈ ಮಕ್ಕಳನ್ನ ಇನ್ನೂ ಹೆಚ್ಚಿನ ರೀತಿಯಲ್ಲಿ ರಕ್ಷಣೆ ಮಾಡುವಂತಹ ಒಂದು ಪ್ಲಾನ್, ಒಂದು ಯೋಜನೆ ಮಾಡಿದ್ರೆ ಮಾತ್ರ ಬರುವ ದಿನಗಳಲ್ಲಿ ನಮ್ಮ ಮಕ್ಕಳು ಸುರಕ್ಷಿತವಾಗಿರ್ತಾರೆ. ಈಗ ಇನ್ನೊಂದು ದೊಡ್ಡ ಡೇಂಜರ್ ಅಂದ್ರೆ ಮೊಬೈಲ್. ಇವತ್ತು ನನಗೊಂದು ವಾಟ್ಸಪ್ ಸಿಗ ಯಾವ್ದೋ ಒಂದು ಮೆಸೇಜ್ ಬಂತು, ಬಾವಿಯಲ್ಲಿ ಬಿದ್ದಂತಹ ಮಗುವನ್ನ ರಕ್ಷಣೆ ಮಾಡಬಹುದು, ಆದ್ರೆ ಮೊಬೈಲ್ ಒಳಗಡೆ ಬಿದ್ದಂತಹ ಮಗುವನ್ನ ರಕ್ಷಣೆ ಮಾಡಕ್ಕೆ ತುಂಬಾ ಕಷ್ಟ. ಅದ್ರ ಜೊತೆಗೆ ಇವತ್ತು ಡ್ರಗ್ಸ್ ಮಾಫಿಯಾಗಳು. ಸೊ ಪ್ರೀತಿಯ ಆ ಸ್ನೇಹಿತರೆ, ನಮ್ಮ ಮುಂದೆ ತುಂಬಾ ಸವಾಲುಗಳಿದೆ. ನಾವು ಅನ್ಸ್ಕೊಂಡಿರುವಂತಹ ಸವಾಲುಗಳು ಏನೂ ಇಲ್ಲ, ಅದಕ್ಕಿಂತ ದೊಡ್ಡ ದೊಡ್ಡ ಸವಾಲುಗಳು ಇವತ್ತು ನಮ್ಮ ಮುಂದೆ ಇದೆ. ಇವತ್ತು ನಾವು ಕಣ್ತೆರೆದ್ರೆ ಮಾತ್ರ ಮುಂದಿನ ಒಂದು ದಿನಗಳಲ್ಲಿ ನಮ್ಮ ಒಂದು ದೇಶಕ್ಕೆ ಒಂದು ಒಳ್ಳೆ ಉತ್ತಮವಾದಂತಹ ಭವಿಷ್ಯವಿದೆ. ಸೊ ಈ ಒಂದು ಸಂದರ್ಭದಲ್ಲಿ ನನಗೆ ಅವಕ ಮಾತನಾಡಲು ಅವಕಾಶ ಕೊಟ್ಟಂತಹ ನಿಮ್ಮೆಲ್ಲರಿಗೆ ನನ್ನ ಧನ್ಯತೆಯನ್ನ ಸಲ್ಲಿಸುತ್ತಾ ನನ್ನ ಎರಡು ಮಾತನ್ನ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.